ನಮಸ್ಕಾರ ರೀ, ಬರ್ರಿ ಇವತ್ತ Instant set dosa ಮಾಡೋದು ತೋರಿಸ್ತೀನಂತ್ರಿ. ಈ ಅಕ್ಕಿ ನೆನೆಹಾಕೋದು ರುಬ್ಬೋದು ಇದ್ಯಾವುದು ಝಂಜಾಟ್ ಬೇಡ್ರಿ, ಬರೀ ಹತ್ತೇ ಹತ್ತು ನಿಮಿಷನಾಗ ಈ ದೋಸೆ ರೆಡಿ ಆಗಿಬಿಡ್ತಾವ್ರಿ. ನಡೀರಿ ಮತ್ತು ತಡ ಯಾಕಂತ ಶುರು ಮಾಡಮಂತ. ಒಂದು ಮಿಕ್ಸಿ ಜಾರ್ನಾಗ ನಾ ಎರಡು ಬಟ್ಲು ಮೀಡಿಯಮ್ ರವೆ ತೊಗೊಂಡೀನಿ ರೀ. ಅಂದ್ರೇನ್ರಿ ಬಾಂಬೆ ರವೆ ಇಲ್ಲಿ ಯೂಸ್ ಮಾಡತ್ತೀನಿ ರೀ. ಅದ್ರಾಗ ಒಂದು ಬಟ್ಟಲು ಮೊಸರು ಸೇರಿಸ್ಕೊಲತ್ತೀನಿ ರೀ. ಮತ್ತು ಅದೇ ಬಟ್ಟಲಿಂದ ಒಂದು ಬಟ್ಟಲು ನೀರು ಹಾಕೋತೀನಂತ್ರಿ. ಹಾಗೆ ಈಗ ಒಂದು ಅರ್ಧ ಬಟ್ಟಲು ಇಲ್ಲಿ ಮೀಡಿಯಮ್ ಅವಲಕ್ಕಿ ಏನು ಮಾಡೀನಿ ನಾ ನೆನೆ ಹಾಕಿ ಅವು ಸೇರಿಸ್ಕೊಂಡು ಬಿಡ್ತೀನಂತ್ರಿ. ಹಾಗೆ ನೋಡ್ರಿ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ. ಈ ಸಕ್ಕರೆ ಹಾಕೋದ್ರಿಂದ ಮಸ್ತ್ ಕಲರ್ ಬರ್ತದ್ರಿ. ಈಗ ಚಲೋ ನುಣ್ಣಗೆ ರುಬ್ಕೊಂಡು ಬಂದೀನಿ ರೀ. ಮತ್ತು ಈಗ ಇನ್ನೊಂದು ಬುಟ್ಟ್ಯಾಗ ಎಲ್ಲ ನಾನು ತೆಗೆದು ಇಟ್ಕೋತೀನಂತ್ರಿ. ಮತ್ತು ಅದೇ ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಚಲೋ ತೊಳೆದು ಇದ್ರೊಳಗೆ ಬರಕ್ತೀನಂತ್ರಿ. ನೀರು ಬೇಕಾದ್ರೆ ಹಾಕೋರಿ ನಿಮಗಿನ್ನ ಸ್ವಲ್ಪ, ಆದ್ರೆ ಇಲ್ಲಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅದ ನೋಡ್ರಿ. ಈಗ ನಾವು ದೋಸೆ ಎಲ್ಲ ಮಾಡ್ಕೋತೇವಲ್ರಿ, ಅದ್ರ ಥರನೇ ಇರ್ಬೇಕ್ರಿ ಕನ್ಸಿಸ್ಟೆನ್ಸಿ ಈ ಬ್ಯಾಟರ್ದು. ಈಗ ನೋಡ್ರಿ ಇದ್ರಾಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟು ಸೇರಿಸ್ಬೇಕಾಗ್ತದ್ರಿ. ಏನಪ್ಪ ಅಂತಂದ್ರೆ ಒಂದು ಅರ್ಧ ಟೀ ಸ್ಪೂನು ನಾ ಇಲ್ಲಿ ಈ ಈನೋ ಫ್ರೂಟ್ ಸಾಲ್ಟ್ ಇರ್ತದಲ್ರಿ ಅದು ಸೇರ್ಸೀನಿ ರೀ. ಅದ್ರ ಮೇಲೆ ಒಂದು ಚಮಚ ನೀರು ಹಾಕೋತೀನಿ ರೀ. ಮತ್ತು ಈಗ ಮತ್ತೆ ಕಲಸ್ಕೊತೀನಂತ್ರಿ. ಜಾಸ್ತಿನೂ ಕಲಸ್ಕೊಳಕ್ಕೆ ಹೋಗ್ಬಾರ್ದ್ರಿ, ಸುಮ್ಮ ಸ್ವಲ್ಪ ಹಿಂಗೆ ಕಲಸ್ಕೋಬೇಕು. ಈಗ ಸೆಟ್ ದೋಸೆ ಮಾಡ್ಲಕ್ಕ ನಮ್ಮದು ಹಿಟ್ಟು ಇಲ್ಲಿ ರೆಡಿ ಆಗ್ಯದ್ರಿ. ಆ ಕಡೆ ನಮ್ಮದು ಹಂಚನು ಬಿಸಿ ಆಗ್ಯದ್ರಿ. ಈಗ ನೋಡ್ರಿ ಬಿಸಿ ಬಿಸಿ ಹಂಚಿನ ಮೇಲೆ ಒಂದು ಸೌಟು ಬ್ಯಾಟರು ನಾ ಹಾಕ್ತೀನಿ ರೀ ಇಲ್ಲಿ. ಮತ್ತು ಉರಿ ನೋಡ್ರಿ ನಾವು ಇಲ್ಲಿ ಹೈ ಮೀಡಿಯಮೇ ಇಟ್ಕೋಬೇಕ್ರಿ, ಸಣ್ಣ ಇಟ್ಕೋಬಾರ್ದು. ಈಗ ನೋಡ್ರಿ ಚಲೋ ಹಿಂಗೆ ಮ್ಯಾಲಿಂದ ಲೇಯರು ಡ್ರೈ ಆಗ್ಬೇಕ್ರಿ, ಅಲ್ಲಿಂದ ತನಕ ನಾವು ಬೇಯಿಸ್ಬೇಕಾಗ್ತದ. ಹಾಗೆ ನೋಡ್ರಿ ತೂತ್ಗಳ್ನು ಎಷ್ಟು ಚಲೋ ಬಂದಾವಂತ್ರಿ. ಎಷ್ಟು ತೂತ್ಗಳು ಬರ್ತಾವ ಅಷ್ಟು ಮಸ್ತ್ ಇರ್ತದ್ರಿ, ಅಂದ್ರೆ ಅಷ್ಟು ಸಾಫ್ಟಾಗಿ ಇರ್ತದ್ರಿ ಈ ಸೆಟ್ ದೋಸೆ. ನೋಡ್ರಿ ಎಲ್ಲ ಹಿಂಗೆ ಡ್ರೈ ಆಗ್ಯದ್ರಿ ಈಗ. ಅಂದ್ರೆ ಇಲ್ಲಿ ನಮ್ಮ ದೋಸೆ ಇಲ್ಲಿ ರೆಡಿ ಆಗ್ಯದ ಅಂತ ಅರ್ಥ ರೀ. ಈ ಸೈಡ್ನು ನೋಡ್ರಿ ಎಷ್ಟು ಮಸ್ತ್ ಬಣ್ಣ ಬಂದದಂತ. ಬೇಕಾದ್ರೆ ನೀವು ಎರಡು ಸೈಡ್ನು ನೀವು ಬೇಯಿಸ್ಕೋಬೋದು, ಅದರ ನಾವು ಒಂದೇ ಕಡೆ ಬೇಯಿಸಿನ್ರಿ ನಡೀತದ. ನಮ್ಮದು Instant set dosa ಇಲ್ಲಿ ರೆಡಿ ಆಗ್ಯದ ನೋಡ್ರಿ. ನಿಮ್ಗೆ ಇಷ್ಟ ಇದ್ದಿದ್ದು ಚಟ್ನಿ ಪಲ್ಯ ಯಾವ್ದ್ರ ಸರೀರ ಉಣ್ರಿ. ಮತ್ರಿ ನೋಡ್ರಿ ಎಷ್ಟು ಚಂದ ಎರಡು ಕಡೆ ಆಗ್ಯದಂತ. ಮತ್ತು ರೀ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.